Hi, hello friends, very good morning, ನಮಸ್ತೆ. ಈ ವಿಡಿಯೋ ಬಂದು ನಾನು ನನ್ನ ಟೈಲರಿಂಗ್ ಕ್ಲಾಸ್ಗೆ ಹೋಗಬೇಕಾದ್ರೆ ಮಾಡಿರ್ತಕ್ಕಂಥ ವಿಡಿಯೋ. ನಮ್ಮ ಟೈಲರಿಂಗ್ ಕ್ಲಾಸ್ ಹೇಳ್ಕೊಡ್ತಾರಲ್ಲ ಮೇಡಮು, ಅವ್ರ ಬರ್ತಡೇ ದಿನ ನಾವು ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಾವು ಇಲ್ಲೇ ಇದೇ ಜಾಗದಲ್ಲೇ ನಾವು ಟೈಲರಿಂಗ್ ಮಿಷಿನ್ ಇಟ್ಕೊಂಡು ನಮಗೆ ಕಲಿಸ್ಕೊಡೋದು ಮೇಡಮು. ಸೊ ಅವ್ರ ಬರ್ತಡೇ ಇರೋ ಕಾರಣ ನಾವು ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡಿಬಿಟ್ಟು ಹೋಗ್ಬಿಡೋಣ, ಮಾರನೇ ದಿನ ಬಂದು ನಾವು ಬರ್ತಡೇ cake cutting ಒಂದು ಇಟ್ಕೊಳ್ಳೋಣ ಸಾಕು ಅಂತ ಹೇಳ್ಬಿಟ್ಟು ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸು. ನಾನೇನು ಮಾಡ್ತಾಯಿಲ್ಲ, ನಾನು ವಿಡಿಯೋ ತೆಕ್ಕೊತಾ ಇದ್ದೆ ಅಷ್ಟೇ. ನಾನೇ ಇವರು ನಮ್ಮ ಫ್ರೆಂಡ್ಸೆಲ್ಲ ನಾವು ಎಲ್ಲ ಮಾತಾಡಿಕೊಂಡು ಇಷ್ಟಿಷ್ಟು ಅಮೌಂಟು ಅಂತ ಹಾಕ್ಕೊಂಡು ಮೇಡಮ್ಗೊಂದು ಸ್ಯಾರಿ ಜೊತೆಗೆ ಬಳೆ, ಸರ, ವಾಲೆ ಮತ್ತು ವಿತ್ ಬ್ಲೌಸ್ ಕೂಡ. ಇದರಲ್ಲಿ ಪರ್ಫೆಕ್ಷನ್ ಇರೋರು ನಾವೇ, ಸ್ಟೂಡೆಂಟ್ಸಲ್ಲಿ ಒಬ್ಬರು ಪರ್ಫೆಕ್ಟ್ ಇರೋರು ಬ್ಲೌಸ್ ಕೂಡ ಹೊಲ್ದು ಕೊಟ್ವಿ. ಯಾರು ಹೊಲಿತಾರೆ ಅಂತ ನಿಮಗೆ ಬರ್ತಾ ಬರ್ತಾ ಮುಂದೆ ಮುಂದೆ ವಿಡಿಯೋದಲ್ಲಿ ಸಿಗುತ್ತೆ. ಇವಾಗ ಇದೇ ವಿಡಿಯೋದಲ್ಲಿ ಕಂಟಿನ್ಯೂಟಿ ಇದೆ. ಇವರೆಲ್ಲ ನಮ್ಮ ಫ್ರೆಂಡ್ಸ್, ನಮ್ಮ ಬ್ಯಾಚ್ ಅವರು ಇವರು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇವರೇ ನಮ್ಮ ಮ್ಯಾಮು. ಓಕೆ, ಇವರೆಲ್ಲ ಹಳೆ ಬ್ಯಾಚವರು. ಏನೇನು ಮಾಡಿದರು, ಎಲ್ಲೆಲ್ಲಿ ಫೋಟೋಸ್ ತೆಗೆದಿದ್ರಲ್ಲ ಅದೆಲ್ಲ ನಮ್ಮ ಮ್ಯಾಮ್ ಏನು ಮಾಡಿದ್ದಾರೆ, ಒಂದು ಕಡೆ ಥರ್ಮಕೋಲ್ ಶೀಟ್ ಹಾಕಿ ಅದನ್ನು ಪೇಸ್ಟ್ ಮಾಡಿದ್ದಾರೆ. ಫಂಕ್ಷನ್ ಕರೆದಿದ್ದು, ಎಲ್ಲೆಲ್ಲಿ ಮ್ಯಾಮಿಗೆ ಸನ್ಮಾನ ಮಾಡಿದ್ರಲ್ಲ ಆ ಥರ. ಇದು ಸುಮ್ಮನೆ ನಮ್ಮ ರೂಮ್ ಟೂರ್ನ ಎಲ್ಲಿ ಕೂತ್ಕೊಂಡು ನಾವು ಕೆಲಸ ಮಾಡೋದು, ಕೆಲಸ ಅಂತಂದರೆ ಕ್ಲಾಸ್ ಕಲಿಯೋದು ಅಂತ ನಿಮ್ಗೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಕೇಳಿಸ್ಕೊಂಡ್ರಲ್ಲ, ನಮ್ಮದು ಕ್ಲಾಸಲ್ಲಿ ಗಜಿಬಿಜಿ ಸೌಂಡು, ಅದಕ್ಕೋಸ್ಕರ ನಾನು ಸ್ವಲ್ಪ ನಿಮ್ಗೆ ಸೌಂಡು ಕ್ಲಿಪ್ಪಿಂಗ್ ವಾಯ್ಸ್ ಓವರ್ ಕೊಡ್ತಾ ಇರೋದು. ಸ್ವಲ್ಪ ನಿಮಗೂ ಅದು ಕೇಳಿಸ್ಕೊಂಡ್ಲಿ ಅಂತ ಆ ಥರ ಸ್ವಲ್ಪ ಗ್ಯಾಪ್ ಕೊಟ್ಟೆ ಅಷ್ಟೇ. ಬಲೂನ್ಸು ಬ್ಲ್ಯಾಕು ಮತ್ತು ಗೋಲ್ಡಲ್ಲಿ ಇಷ್ಟ ಮ್ಯಾಮ್ಗೆ ಅಂತ ಇದೇ ಕಲರ್ ನಾವು ಪೇಸ್ಟ್ ಮಾಡಿದ್ದೀವಿ. ಅದಾದಮೇಲೆ ನಮ್ಮ ಮನೆಗೆ ಮೇಲ್ಗಡೆ ಬಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಡೇ ಇದು ವಾಕ್ ಮಾಡಿದಾದ್ಮೇಲೆ ಕ್ಲೀನ್ ಮಾಡಿದೆ, ಟೆರೆಸ್ ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡೋಣ ಅಂತ ಬಂದಿದ್ದೆ. ಆ ಕೆಲಸ ಎಲ್ಲ ಮುಗೀತು. ಇನ್ನು ಮೇಡಮ್ ಬರ್ತಡೇ ಇದೆಯಲ್ವ, ಬೇಗ ಹೋಗಬೇಕು ಅಂತೇಳಿ ಬೇಗ ಆಗೋದು ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿಬಿಡೋಣ ಅಂತೇಳಿ ಉಪ್ಪಿಟ್ಟು ಮಾಡಿಬಿಟ್ಟು ಊಟ ಎಲ್ಲ ಅಲ್ಲೇ ಇತ್ತು ನಮಗೆ. ಓಕೆ, ನೋಡ್ತಾ ಇದ್ದೀರಲ್ಲ, ಮ್ಯಾಮ್ ಕೂಡ ಸ್ವಲ್ಪ ಮನೆಯಿಂದ ರೆಡಿಯಾಗಿ ಬಂದಿದ್ದರು. ರೆಡಿ ಅಂತಂದರೆ ಸೀರೆ ಉಟ್ಕೊಂಡು ಬಂದಿದ್ದರು. ಮೇಕಪ್ ಎಲ್ಲ ಇಲ್ಲೇ ಮಾಡೋದು ಅಂತೇಳಿ. ನೋಡಿ, ನಮ್ಮ ಮ್ಯಾಮಲ್ಲಿ ಇದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ಅಜ್ಜಿ ಕೂಡ ಬಂದಿತ್ತು, ಅವ್ರಿಗೆ ಸನ್ಮಾನ ಮಾಡಿ ಹೋಗುತ್ತೆ. ನಮ್ಮ ಮೇಡಮು BJP ಅಥವಾ ಕಾಂಗ್ರೆಸ್ ಎರಡು ಪಕ್ಷದಲ್ಲಿ ಒಂದು ಪಕ್ಷದಲ್ಲಿದ್ದಾರೆ. ಅದು ಯಾವುದು ಅಂತ ನಾನು ರಿವೀಲ್ ಮಾಡೋದು ನನಗೇನು ಅದು ಹೇಳಬೇಕು ಅಂತೆಲ್ಲ ಆಸೆ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇಲ್ಲ. ನಾವು ಈ ಮ್ಯಾಮ್ಗೆ ಇದು ಗಿಫ್ಟ್ ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಕ್ಲಾಸು, ನಮ್ಮ ಬ್ಯಾಚ್ ಎಲ್ಲ ಸೇರ್ಕೊಂಡು ಮ್ಯಾಮಿಗೆ ಕೊಡಿಸ್ತಾ ಇರೋದು. ಆಚೆ ಕಡೆ ಬಾಗ್ಲಿಗೆ ರಂಗೋಲಿ ಹಾಕಿ ಇನ್ನೂ ಜನ ಬರೋರಿದ್ದಾರೆ, ಎಲ್ಲರಿಗೂ ವೆಯ್ಟ್ ಮಾಡ್ತಾಯಿದ್ವಿ. ಅದೇ ಇದರಲ್ಲಿ ಇನ್ನೇನು ಕೇಕ್ ಕೂಡ ಬರುತ್ತೆ ಇಷ್ಟರಲ್ಲೇ. ನಮ್ಮ ಮ್ಯಾಮ್ಗೆ ಗಿಟಾರ್ ಅಂದರೆ ಇಷ್ಟ, ಸೊ ಅದಕ್ಕೆ ಗಿಟಾರ್ ಶೇಪಲ್ಲೇ ಕೇಕ್ ಮಾಡಿಸಿದ್ದು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮ್ಯಾಮ್ ಫುಲ್ ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ದಾಗಿತ್ತು. ಸೈಡ್ ಅವ್ರಿಗೆ ಬಾಡಿ ಫಿಟ್ಟಿಂಗ್ ಒಂದು ಮಾಡೋದಿತ್ತು, ಸೊ ಅದಕ್ಕೆ ಬಾಡಿ ಫಿಟ್ಟಿಂಗ್ ಒಂದು ಶೇಪ್ ಕೊಟ್ಟು ಒಂದು ಸ್ಟಿಚ್ ಮಾಡಿಸ್ತಾ ಇದ್ದೀವಿ. ನಮ್ಮ ಇವರೇ ಹೊಲ್ದಿದ್ದು ಬ್ಲೌಸು, ಇವಾಗ ಹೊಲಿತಾ ಇದ್ದಾರಲ್ಲ ಅವರೇ ಹೊಲ್ದಿದ್ದು. ಪರ್ಫೆಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಮ್ಯಾಮ್ ಹಾಕ್ಕೊತಾರೆ ನೋಡಿ. ಇವಾಗ ನಾನು ಅರ್ಧಕ್ಕೆ ಕಟ್ಟಾಯಿತು ನನ್ನ ಟೈಲರಿಂಗ್ ಕ್ಲಾಸು, ಮತ್ತೆ ಹೋಗಬೇಕು. ಅವ್ರದ್ದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ನೆಲಮಂಗ್ಲದಲ್ಲೇ ಇರೋದು. ರುಕ್ಮಿಣಿ ಅಂತ ನಮ್ಮ ಮ್ಯಾಮ್ ಹೆಸರು. ನೋಡಿ, ಕೇಕ್ ಕೂಡ ಬಂದಿದ್ದಾಯಿತು.
ಏ, ತೆಗೆದ್ರೆ ಮಧ್ಯೆ ಓಪನ್ ಐತಿ ಇಲ್ಲಿ. ಮೇಡಮ್ ಕೈಲಿ ತೆಗ್ಸೋಣ ಅಂತ. ಹಾಂ, ಆಯ್ತು, ತೆಗೀರಿ.
ಓಕೆ, ನೋಡ್ತಾ ಇದ್ದೀರಾ, ಕೇಕ್ ಓಪನ್ ಆಗಿದ ತಕ್ಷಣ ಎಲ್ಲರೂ ಫೋಟೋ ತೆಕ್ಕೊಳೋದು ಎಲ್ಲ ಮಾಡ್ಕೋತಾಯಿದ್ರು. ನಾನು ಫೋಟೋ ತೆಗಿಬೇಕಾದ್ರೆ ನನ್ನ ಫ್ರೆಂಡ್ ಕೂಡ ಹಾಗೆ ಜಾಯ್ನ್ ಆದರು.
ಅಲ್ಲಿ ಕುತ್ಕೋ, ಇದ್ರ ಮೇಲೆ ಇದು ಎತ್ಬಿಟ್ಟು ಕುತ್ಕೋ. ತನಿಕ ತನಿಕ, ಸುಮ್ಮನೆ ಇರ್ತೀಯಾ?
ಓಕೆ, ನೋಡ್ತಾ ಇದ್ದೀರಲ್ಲ, ಇದು ಫಸ್ಟ್ ಲುಕ್ಕು ನಮ್ಮ ಮ್ಯಾಮ್ದು. ಓಕೆ, ಮ್ಯಾಮಿಗೆ ವಿಶ್ ಮಾಡೋರೆಲ್ಲ ವಿಶ್ ಮಾಡಿ, ಗಿಫ್ಟ್ ಕೊಡೋರೆಲ್ಲ ಕೊಟ್ಟಿದ್ದೆಲ್ಲ ಆದಮೇಲೆ ನಾವು ಕೊಡೋ ಸೀರೆನೂ ಉಟ್ಕೊಬರ್ತಾರೆ. ಆ ಗ್ಯಾಪಲ್ಲಿ ಟಿಫನ್ ಕೂಡ ಬಂತು. ಟೊಮೆಟೊ ಬಾತು ಪ್ಲಸ್ ಚಟ್ನಿ, ಉದ್ದಿನವಡೆ ತರಿಸಿದ್ರು ಮ್ಯಾಮು. ಇದು ಮ್ಯಾಮೇ ತರಿಸೋದು ವರ್ಷ ವರ್ಷ ಅವ್ರ ಕಡೆಯಿಂದನೇ. ನಮಗೆಲ್ಲ ಹಂಗೆ ಕಳಿಸಲ್ಲ, ಕೇಕು ಮಿಕ್ಸ್ಚರ್ ಜೊತೆಗೆ ಈ ಥರ ಊಟ ಮಾಡ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಅವರೇ ಮಾಡಿರ್ತಾರೆ. ಕ್ಯಾಟ್ರಿಂಗ್ ಒಪ್ಸಿದ್ರು, ಸೊ ಅವರು ಕೂಡ ತಂದುಕೊಟ್ರು. ಅದಾದಮೇಲೆ ನಮ್ಮಮ್ಮ ಜೊತೆ ಒಂದು ಕ್ಲಿಪ್ಪಿಂಗ್ ತೆಕ್ಕೋತೀನಿ. ಮತ್ತು ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ ಬಲೂನ್ ಜೊತೆಗೆ. ನನ್ನ ಮಗಳು ಏನು ಮಾಡಿದ್ರು, ಕೇಕ್ ಮೇಲೆ ಬಲೂನ್ ಹಾಕ್ಬಿಟ್ಲು. ಸೊ ಅದಕ್ಕೆ ನಮ್ಮಮ್ಮ ನ್ಯೂಸ್ ಪೇಪರೆಲ್ಲ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಒರೆಸ್ಕೊಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅದಾದಮೇಲೆ ಆಲ್ಮೋಸ್ಟ್ ಎಲ್ಲ ಜನ ಕುತ್ಕೊಂಡಿದ್ವಿ. ನಮ್ಮ ಮ್ಯಾಮ್ ಸೀರೆ ಉಡೋಕೆ ಹೋಗಿದ್ರು. ನಾವು ಕೊಟ್ವಲ್ಲ, ಅದು ಕೊಟ್ಟಿದ್ದು ನಾನು ತೆಕ್ಕೊಂಡೋ ಇಲ್ವೋ ಗೊತ್ತಿಲ್ಲ, ತೆಗೆದಿದ್ರೆ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ಉಟ್ಕೊಂಡು ಇವಾಗ ಬರ್ತಾರೆ. ನಾವು ಕೊಟ್ಟಿರೋ ಸೀರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ವಿಡಿಯೋ ನೋಡಿ ಹಾಗೆ ಹೋಗ್ಬೇಡಿ ಪ್ಲೀಸ್. ಅಲ್ಲಿ ಇರೋ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಲ್ಲಿರೋ ಪುಟಾಣಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಮ್ಮ ಮ್ಯಾಮ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. She is very simple. ಮತ್ತು ಒಂಥರ ಎಷ್ಟೇ ಇದ್ರೂ ಏನೋ ತೋರಿಸ್ಕೊಳೋದು ಆ ಥರ ಎಲ್ಲ ಏನಿಲ್ಲ. ನಮಗಂತೂ ತುಂಬ ಚೆನ್ನಾಗಿ ಇಷ್ಟು ಜನ ಹೆಣ್ಮಕ್ಳನ್ನ ಮೇಂಟೈನ್ ಮಾಡಬೇಕು ಅಂತಂದರೆ ಅವ್ರಿಗೆಷ್ಟು ತಾಳ್ಮೆ, ಪೇಷನ್ಸ್ ಅನ್ನೋದಿರಬೇಕು, ನೀವೇ ಅರ್ಥ ಮಾಡ್ಕೊಳ್ಳಿ.
ನಮಗಂತೂ ತುಂಬ ಇಷ್ಟ. ನಾನು ಈಗಲೂ ಕೂಡ ಕ್ಲಾಸ್ ಇಲ್ಲ ಆದ್ರೂ ಏನಾನ ಫಂಕ್ಷನ್ ಮಾಡಿದ್ರೆ ಸಡನ್ನಾಗಿ ಕರೀತಾರೆ, ಮತ್ತು ಹೋಗಿ ನಾನು ಅಟೆಂಡ್ ಮಾಡಿ ಮಾತಾಡ್ಸಿನೇ ಬರೋದು. ಒಂದೇ ತಿಂಗಳು ನಾನು ಹೋಗಿದ್ದು, ಅದಾದಮೇಲೆ ಕನ್ಸೀವ್ ಆಗೋದೆ. ಸೊ ನಾನು ಬರ್ತ್ಡೇ ಅಷ್ಟೇ ಇದ್ದಿದ್ದು ಮ್ಯಾಮ್ಗೆ, ಮತ್ತು ಬಂದುಬಿಟ್ಟೆ ನಾನು ಅದನ್ನು. ಓಕೆ, ಬರ್ತಡೇನಾಗಿ ಎಂಜಾಯ್ ಮಾಡೋಣ, ಆಮೇಲೆ ನಾನು ವಾಯ್ಸ್ ಓವರ್ ಕೊಡ್ತೀನಿ.
Happy birthday, my dear madam. Happy birthday to you.
ಹೋಗು ಮುಂದೆ, ಏನಾಗಲ್ಲ ಇವಾಗ.
ಇವಾಗ ಹೋಗು, ಅಲ್ಲಿ ಹೋಗು.
ಏನಾಗಲ್ಲ.
ನಗುತ್ತಾ ನಗುತ್ತಾ ಒಂದು
ಹೋಗು ಧನಿಕಾ, ನೀನು ಹೋಗು. ಹೋಗು ಧನಿಕಾ, ನಿಂತ್ಕೋ, ಹೋಗು ಮುಂದೆ.
ಹೋಗಿ ವಿಡಿಯೋದಲ್ಲಿ ಬತ್ತೀಯಾ? ಇಟ್ಕೊಳ್ಳಮ್ಮ, ಇಟ್ಕೊಳ್ಳಮ್ಮ, ಒಂಚೂರು ವಿಡಿಯೋ ಮಾಡಮ್ಮ.
ಮಾಡ್ತೀನಿ ಹೋಗು.
ಕಟ್ ಮಾಡ್ತೀನಿ, ಇರ್ಗೋ, ಕೊಡ್ತೀನಿ. ಹಂಗೆ ನೀಟಾಗಿ ಬರ್ತೀನಿ. ವಿಡಿಯೋ ಮಾಡ್ಕೊಬಿಡು ಅಷ್ಟೇ. ಮಕ್ಕಳ ಕಮ್ಮಿ ಬಂದು ಒಂದ್ ಎರಡು ಮೂರು ಫೋಟೋ ತಕೊಂಡು ಸಾಕಾ? ಹಾ? ಇರು, ಕೊಡ್ತೀನಿ. ಫೋಟೋ ತಗೊಳ್ಬೇಕಮ್ಮ.
ಫೋಟೋನಾ? ವಿಡಿಯೋ ಸಾಕು, ನಿಮಿಷ. ಮ್ಯಾಮ್, ಇಲ್ಲಿ.
Pooja, ಅಲ್ಲಿ ಪಕ್ಕದಲ್ಲಿ ನಿಂತ್ಕೊ, ಪಕ್ಕದಲ್ಲಿ ನಿಂತ್ಕೊ.
Ma'am, plate.
ಅದೇ ಬರ್ತದೆ, ಏನೋ ಬರ್ತದೆ ಅಂತ.
ನಾನು ಅದಕ್ಕೆ ಹೇಳಿದೆ ಮ್ಯಾಮ್, ನಾನು ಹೇಳ್ತೀನಿ.
ಏ, ಏನಪ್ಪ? ಏ, ಈ ಕಡೆ ಬಾರೋ. ಪಾಪಿ. ಓ, ಇಲ್ಲ ಇದ್ದೀನಿ ಚಿನ್ನಮ್ಮ. ಎಲ್ಲಿದೆ
ನೀನು ನಿಂತ್ಕೋ.
ಆಮೇಲೆ ಮಾಡ್ತೀನಿ, ಒಂದು 5 ನಿಮಿಷ.
Happy birthday to you. Happy birthday to you.
Happy birthday, happy birthday,
happy birthday to you.
ನಾನೇ ಹೆಸರು. ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ.
ನಿಮ್ ಡ್ಯಾಡಿ.
ಕಾಪಿ ಕಲರ್ ಬೇಕಾ?
ಯಾರು ಕೇಕ್ ಕಟ್ ಮಾಡ್ತಾರೆ ಅವರು? ಎಲ್ಲ ಒಂಚೂರು ಫೇಸ್ ತೋರಿಸ್ರಿ. ಕೇಕ್ ತಿಂತಾ ಇರೋರು ಯಾರು?
ನೋಡ್ತಾ ಇದ್ದೀರಲ್ಲ ನಮ್ಮದು ಟೈಲರಿಂಗ್ ಕ್ಲಾಸ್ ಜನಸಾಗರ ಹೇಗಿತ್ತು ಅಂತ. ಹಾಗೆಯೇ ಅವರು ಹಳೆ ಫ್ರೆಂಡ್ ಬೇರೆ ಬಂದಿದ್ದರು. ನಾನು ಬ್ಯೂಟಿ ಪಾರ್ಲರ್ ಕೋರ್ಸ್ಗೆ ಹೋಗ್ಬೇಕಾದ್ರೆ ಬಂದಿದ್ದರು. ಎಕ್ಸ್ಟ್ರಾ ಒಂದು ಕಾಫಿ ಕಲರ್ ಕೇಕ್ ತಂದರು ನೋಡಿ ಅವರನ್ನೇ. ಆಮೇಲೆ ಸಿಕ್ಕಿ ಮಾತಾಡ್ದೋ ಇಬ್ರು, ಜಾಸ್ತಿ ದಿನ ಆಯಿತು ನಾವು ಮೀಟ್ ಮಾಡಿ ಅಂತ. ಅದಾದಮೇಲೆ ಎಲ್ಲರಿಗೂ ಈ ಥರ ಹಂಚಿದ್ವಿ, ಟೊಮೆಟೊ ಬಾತ್, ಚಟ್ನಿ ಮತ್ತು ಉದ್ದಿನವಡೆ ಎಲ್ಲ ಹಂಚಿದ್ದೆಲ್ಲ ಆದಮೇಲೆ ಕುತ್ಕೊಂಡು ಶಿಸ್ತಾಗಿ ತಿಂದ್ಬಿಟ್ಟು ಮ್ಯಾಮ್ಗೆ ಟಾಟಾ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಪ್ಲೀಸ್ ಸಬ್ಸ್ಕ್ರೈಬ್ ಹಾಕಿ, ಮರಿತಾ ಇದ್ದೀರಾ. Thank you.